ಮಹಾಲಯ ಪಕ್ಷದಲ್ಲಿ ಖರೀದಿಸಬಾರದ ವಸ್ತುಗಳು ಅಂದರೆ ಪಿತೃಪಕ್ಷದ ಸಮಯದಲ್ಲಿ ಖರೀದಿಸಬಾರದ ವಸ್ತುಗಳು. ಒಂದು ವೇಳೆ ನೀವು ಗೊತ್ತೋ ಗೊತ್ತಿಲ್ಲದೇನೋ ಆ ವಸ್ತುಗಳನ್ನು ಖರೀದಿಸಿದರೆ ಎಂತಹ ಪರಿಣಾಮಗಳು ಆಗುತ್ತದೆ ಅನ್ನುವಂತಹ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ನಮ್ಮ ಪೂರ್ವಿಕರಿಗೆ ಅಂಕಿತ ಮಾಡಿರುವಂತಹ ಕಾಲವನ್ನು ಪಿತೃಪಕ್ಷ ಎಂದು ಹೇಳುತ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಿಕರು ತಮ್ಮವರನ್ನು ನೋಡಲು ಭೂಮಿಯ ಮೇಲೆ ಬರುತ್ತಾರೆ ಎಂದು ಈ ಸಮಯದಲ್ಲಿ ನಾವು ಮಾಡುವ ಸ್ನಾನಗಳು, ದಾನಗಳು, ತರ್ಪಣಗಳು, ಶ್ರಾದ್ದ ಕಾರ್ಯಗಳು ಪೂರ್ವಿಕರಿಗೆ ಆತ್ಮಸಂತೃಪ್ತಿಯನ್ನು ಕೊಟ್ಟು ಅವರನ್ನು ಸಂತೋಷಪಡಿಸುತ್ತದೆ ಎಂದು ಹೇಳುತ್ತಾರೆ. ಫಲಿತಾಂಶವಾಗಿ ಪೂರ್ವಿಕರ ಆಶೀರ್ವಾದ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಇರುತ್ತದೆ ಎಂದು ಹೇಳುತ್ತಾರೆ. ಇನ್ನು ಪಿತೃಪಕ್ಷ ಸಮಯದಲ್ಲಿ ಇವುಗಳನ್ನು ಖರೀದಿಸಿದರೆ ತ್ರಿದೋಷ. ಪಿತೃಪಕ್ಷ ಸಮಯದಲ್ಲಿ ಪ್ರತಿಯೊಬ್ಬರೂ ಪೂರ್ವಿಕರಿಗೆ ಸಂತೋಷ ಆಗುವ ಹಾಗೆ ಕಾರ್ಯಗಳನ್ನು ಮಾಡಿ ಅವರ ಆಶೀರ್ವಾದವನ್ನು ಪಡೆಯಬೇಕು. ಈಗ ನಡೆಯುತ್ತಿರುವಂತಹ ಪಿತೃಪಕ್ಷದಲ್ಲಿ ಪೂರ್ವಿಕರನ್ನು ಸಂತೋಷಪಡಿಸಬೇಕು ಅಂದುಕೊಳ್ಳುವವರು, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಎಂದು ಭಾವಿಸುವವರು ಕೆಲವು ವಸ್ತುಗಳನ್ನು ಖರೀದಿ ಮಾಡಬಾರದು ಎಂದು ಹೇಳಲಾಗುತ್ತದೆ. ಒಂದು ವೇಳೆ ಗೊತ್ತೋ ಗೊತ್ತಿಲ್ಲದೇನೋ ಖರೀದಿ ಮಾಡಿದರೆ ತ್ರಿದೋಷ ಬರುತ್ತದೆ ಎಂದು ಎಚ್ಚರಿಸುತ್ತಿದ್ದಾರೆ. ಅದರಲ್ಲಿ ಮೊದಲನೆಯದಾಗಿ ಪಿತೃಪಕ್ಷ ಸಮಯದಲ್ಲಿ ಉಪ್ಪಿನ ಜೊತೆಯಾಗಿ ಇವುಗಳನ್ನು ಖರೀದಿ ಮಾಡಬಾರದು. ಈ ಸಮಯದಲ್ಲಿ ಉಪ್ಪು ಖರೀದಿಸಿದರೆ ಪಿತೃದೋಷ ಬರುತ್ತದೆ. ಅದು ನಿಮಗೆ ಆರ್ಥಿಕ ಸಮಸ್ಯೆಗಳನ್ನು ತರುತ್ತದೆ. ಹಾಗಾಗಿ ಉಪ್ಪು ಖರೀದಿ ಮಾಡಬೇಕು ಅನ್ನುವವರು ಪಿತೃಪಕ್ಷಕ್ಕೆ ಮೊದಲು ಅಥವಾ ಪಿತೃಪಕ್ಷ ಪೂರ್ತಿಯಾದ ಮೇಲೆ ಆಗಲಿ ಖರೀದಿ ಮಾಡಬೇಕು. ಇನ್ನು ಎರಡನೆಯದಾಗಿ ಪಿತೃಪಕ್ಷ ಸಮಯದಲ್ಲಿ ಸಾಸಿವೆಯನ್ನು ಖರೀದಿ ಮಾಡಬಾರದು ಮತ್ತು ಸಾಸಿವೆ ಎಣ್ಣೆಯನ್ನು ಸಹ ತರಬಾರದು. ಒಂದು ವೇಳೆ ಆಕಸ್ಮಿಕವಾಗಿ ಯಾರಾದರೂ ಸಾಸಿವೆ ಎಣ್ಣೆಯನ್ನು ಖರೀದಿ ಮಾಡಿದರೆ ಮನೆಯಲ್ಲಿರುವಂತಹ ವ್ಯಕ್ತಿಗಳಿಗೆ ಮನಸ್ಸಿಗೆ ಶಾಂತಿ ಇಲ್ಲದೆ ಅದು ಹಾಳಾಗುತ್ತದೆ ಎಂದು ಹೇಳಲಾಗುತ್ತದೆ. ದರಿದ್ರತೆ ಉಂಟಾಗುತ್ತದೆ ಎಂದು ಹೇಳುತ್ತಾರೆ. ಪಿತೃದೇವತೆಗಳಿಗೆ ಪ್ರಾಧಾನ್ಯತೆ ಕೊಡುವಂತಹ ಪಿತೃಪಕ್ಷದ ದಿನಗಳಲ್ಲಿ ಹೊಸ ಬಟ್ಟೆಗಳು, ಬಂಗಾರ ಖರೀದಿ ಮಾಡಬಾರದು ಎಂದು ಹೇಳಲಾಗುತ್ತದೆ. ಇನ್ನು ಪಿತೃಪಕ್ಷ ಸಮಯದಲ್ಲಿ ಯಾರೂ ಕೂಡ ಪೊರಕೆಯನ್ನು ಖರೀದಿ ಮಾಡಬಾರದು. ಪೊರಕೆಯನ್ನು ಈ ಸಮಯದಲ್ಲಿ ಖರೀದಿ ಮಾಡಿ ಮನೆಗೆ ತಂದರೆ ಆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಉಂಟಾಗುತ್ತವೆ ಎಂದು ಹೇಳಲಾಗುತ್ತದೆ. ಪಿತೃಪಕ್ಷ ಸಮಯದಲ್ಲಿ ಯಾರು ಇವುಗಳನ್ನು ಖರೀದಿ ಮಾಡುತ್ತಾರೋ ಅವರಿಗೆ ತ್ರಿದೋಷ ಬರುತ್ತದೆ ಎಂದು ಹೇಳುತ್ತಾರೆ. ತ್ರಿದೋಷ ಉಂಟಾದವರಿಗೆ ಅವರು ಅನಾರೋಗ್ಯದಿಂದ ಬಾಧೆ ಪಡುತ್ತಾರೆ ಎಂದು ಹೇಳುತ್ತಾರೆ. ಆಕಸ್ಮಿಕವಾಗಿಯೂ ಕೂಡ ಪಿತೃಪಕ್ಷ ಸಮಯದಲ್ಲಿ ಈ ವಸ್ತುಗಳನ್ನು ಖರೀದಿ ಮಾಡಬಾರದೆಂದು ಪಿತೃದೇವತೆಗಳು ಸಂತೋಷ ಪಡುವ ಹಾಗೆ ಮಾಡಬೇಕಾದ ಕೆಲಸಗಳನ್ನು ಮಾಡಬೇಕು ಎಂದು ಸೂಚಿಸುತ್ತಾರೆ. ಇದರ ಅರ್ಥ ಏನು ಅಂದರೆ ಯಾವುದರ ಮೇಲೆ ದೃಷ್ಟಿ ಇಡದೆ ಮೊದಲು ಪಿತೃದೇವತೆಗಳ ಕೆಲಸ ಮಾಡಬೇಕು ಎಂದು. ಹಾಗಾಗಿ ಮಹಾಲಯ ಪಕ್ಷದಲ್ಲಿ ಈ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಖರೀದಿ ಮಾಡಬೇಡಿ.
ಧನ್ಯವಾದ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.